ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ನಾವು ನಂಜನಗೂಡು ತಾಲೂಕು, ನಂಜನಗೂಡು ಕ್ಷೇತ್ರ, ಮೈಸೂರು ಜಿಲ್ಲೆಯಿಂದ ಬಂದಿದ್ದೀವಿ. ನಾನು ಈ ಹಿಂದೆ 1997ರಿಂದ ಸನ್ಮಾನ್ಯ ದಿವಂಗತ ಆರ್ ಧ್ರುವನಾರಾಯಣ ಸಾಹೇಬರು ಕಾಂಗ್ರೆಸ್ ಪಕ್ಷದಲ್ಲಿ ದೊಡ್ಡ ಮಟ್ಟದ ಒಂದು ಕಾರ್ಯಾಧ್ಯಕ್ಷರಾಗಿ ಕೆಲಸ ಮಾಡಿದಂಥವರ ಶಿಷ್ಯನಾಗಿ ನಾನು ಪಕ್ಷದಲ್ಲಿ ಕಾಯವಾಚ ಮನಸ ಕೆಲಸ ಮಾಡ್ಕೊಂಡು ಬಂದಿದ್ದೇನೆ. ಈ ಒಂದು ನಂಬಿಕೆನ, ಭರವಸೆನ ಗುರುತಿಸಿ ಕಾಂಗ್ರೆಸ್ ಪಕ್ಷ ನನಗೆ ಇವತ್ತು ಕರ್ನಾಟಕ ರಾಜ್ಯದ ಪರಿಶಿಷ್ಟ ಜಾತಿ ವಿಭಾಗದ ಸಂಚಾಲಕರನ್ನಾಗಿ ನನಗೆ ನೇಮಕಾತಿ ಪತ್ರ ವಿತರಿಸಿ ನನಗೆ ಆಶೀರ್ವಾದ ಮಾಡಿದೆ. ನಾನು ಮುಂದಿನ ದಿನಗಳಲ್ಲೂ ಕೂಡ ಈ ಹಿಂದೆ 27, 28 ವರ್ಷಗಳಿಂದ ಕಾಯ ವಾಚ ಮನಸ ಪಕ್ಷಕ್ಕೆ ನಾನು ತಾಯಿ ರೂಪದಲ್ಲಿ ಗೌರವ ಕೊಟ್ಟು ಏನು ಬದ್ಧತೆಯಿಂದ ನಾನು ಕೆಲಸ ಮಾಡ್ಕೊಂಡು ಬಂದಿದ್ದೇನೆ, ಅದೇ ಥರ ಮುಂದಿನ ದಿನಗಳಲ್ಲೂ ಕೂಡ ಕಾಯ ವಾಚ ಮನಸ ನಾನು ಕಾಂಗ್ರೆಸ್ ಪಕ್ಷ ತಾಯಿ ತಂದೆ. ಒಬ್ಬ ಸಾಮಾನ್ಯ, ಇದು ನನಗೆ ದೊಡ್ಡ ಜವಾಬ್ದಾರಿ ಅಂತ ಗೊತ್ತಿದ್ರು ಅದನ್ನು ನಾನು ಬೇರೆ ಥರ ನಾನು ಯೋಚನೆ ಮಾಡ್ದೇನೆ. ಒಬ್ಬ ಸಾಮಾನ್ಯ ಕಾರ್ಯಕರ್ತನ ರೀತಿಯಲ್ಲಿ ನಾನು ನೀವು ಯಾವುದೇ ಹುದ್ದೆ ಕೊಟ್ಟರು ನಾನು ತುಂಬ ಪ್ರಾಮಾಣಿಕವಾಗಿ ಪಕ್ಷಕ್ಕೆ, ನಮ್ಮ ರಾಜ್ಯಾಧ್ಯಕ್ಷರಿಗೆ, ಕೆಪಿಸಿಸಿ ಅಧ್ಯಕ್ಷರಿಗೆ, ಮುಖ್ಯಮಂತ್ರಿಗಳಿಗೆ, ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರಿಗೆ, ಒಟ್ಟಾರೆ ರಾಜ್ಯ ಮತ್ತು ದೇಶದ ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ದೊಡ್ಡ ಮಟ್ಟದ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಸಾಹೇಬರು, ಎಲ್ಲ ದೊಡ್ಡ ಮಟ್ಟದ ನಾಯಕರುಗಳಿಗೆ, ಕಾಂಗ್ರೆಸ್ ಪಕ್ಷಕ್ಕೆ ಎಂಥ ಸಂದರ್ಭ ಬಂದರೂ ಅವರ ಗೌರವಕ್ಕೆ ಧಕ್ಕೆ ತರದೇನೆ ಕಾಯವಾಚ ಮನಸ್ಸನ್ನು ನಾನು ತುಂಬ ಪ್ರಾಮಾಣಿಕವಾಗಿ ಕೆಲಸ ಮಾಡ್ಕೊಂಡು ಹೋಗ್ತೀನಿ ಅಂತ ಈ ಮುಖಾಂತರ ತಮ್ಗೆ ಹೇಳಲಿಕ್ಕೆ ನಾನು ತುಂಬ ಸಂತೋಷದಿಂದ ವ್ಯಕ್ತಪಡಿಸ್ತಾ ಇದ್ದೀನಿ.
ತಮ್ಮ ಪರಿಚಯ ಸರ್.
ನಾನು ಎನ್ ನಾಗರಾಜಯ್ಯ ಸನ್ ಆಫ್ ನಂಜಯ್ಯ ಅಂತೇಳಿ, ಸಿಂಗಾರಿಪುರ ಗ್ರಾಮ, ಕುಗ್ರಾಮ ನಂದು, ನಂಜನಗೂಡು ತಾಲೂಕು, ನಂಜನಗೂಡು ಕ್ಷೇತ್ರ, ಮೈಸೂರು ಜಿಲ್ಲೆ. ನಾನು MA LLB ಮಾಡ್ಕೊಂಡು ವಕೀಲರಾಗಿದ್ದೀನಿ. ನಾನು ಈ ಹಿಂದೆ 1999ರಲ್ಲಿ ಸನ್ಮಾನ್ಯ ಧ್ರುವನಾರಾಯಣ ಸಾಹೇಬ್ರ ಜೊತೆ ಸಂತೆಮರಳಿ ಕ್ಷೇತ್ರ ಅಂತ ಇತ್ತು, ಚಾಮರಾಜನಗರ ಜಿಲ್ಲೆ. ಅಲ್ಲಿ ನಾನು ಅವರು 2004ರಲ್ಲಿ ಒಂದು ಓಟ್ಲಿ ಗೆದ್ದಂಥ ಚುನಾವಣೆ, 99ರ ಚುನಾವಣೆ, ಅದಾದ ನಂತರ 2008ರಲ್ಲಿ ಡಿಲಿಮಿಟೇಷನ್ ಆದಮೇಲೆ ರಾಜ್ಯಾದ್ಯಂತ ಆಗ ಸಂತೆಮರಳಿ ಕ್ಷೇತ್ರ ಬದಲಾಗಿ ಅದರಲ್ಲಿ ಒಂದು ದೊಡ್ಡ ಕವಲಂದೆ ಹೋಬಳಿ ಅಂತಕ್ಕಂಥದ್ದು ಡ್ರೈಲ್ಯಾಂಡ್ ಇವತ್ತಿಗೂ ನಮ್ಮ ನಂಜನಗೂಡು ತಾಲೂಕಲ್ಲಿ ಆ ದೊಡ್ಡ ಕವಲಂದೆ ಹೋಬಳಿ ನಂಜನಗೂಡು ಕ್ಷೇತ್ರಕ್ಕೆ ವರ್ಗಾವಣೆ ಆಗುತ್ತೆ.
ತದನಂತರ 2008ರಿಂದ ಇವತ್ತಿನವರೆಗೂ 2008ರ ಅಸೆಂಬ್ಲಿ ಚುನಾವಣೆಯಲ್ಲಿ ಶ್ರೀನಿವಾಸ ಪ್ರಸಾದ್ ಸಾಹೇಬರು ಹೊಸದಾಗಿ ನಂಜನಗೂಡು ಕ್ಷೇತ್ರಕ್ಕೆ ಕಾಂಗ್ರೆಸ್ ಪಕ್ಷ ಅಭ್ಯರ್ಥಿಯಾಗಿ ಬಂದರು. ಅವ್ರ ಜೊತೆಲೂ ಕೂಡ ತುಂಬ ಆನೆಸ್ಟಾಗಿ ದುಡಿದು ಕೆಲಸ ಮಾಡಿದ್ದೇನೆ. ತದನಂತರ 2009ರಲ್ಲಿ ಮತ್ತೆ ನನ್ನ ಆರಾಧ್ಯ ದೈವ ರಾಜಕೀಯ ಗುರುಗಳು ಧ್ರುವನಾರಾಯಣ ಸಾಹೇಬ್ರ ಜೊತೆ 2009ರಲ್ಲಿ ಪಾರ್ಲಿಮೆಂಟಿಗೆ ಟಿಕೆಟ್ ಕೊಡ್ತು ಕಾಂಗ್ರೆಸ್ ಪಕ್ಷ. ಆಗಲೂ ಕೂಡ ಎರಡೂ ಜಿಲ್ಲೆಯಲ್ಲಿ ಕೆಲಸ ಮಾಡಿದ್ದೀವಿ ಅವ್ರ ಜೊತೆ. ಮತ್ತು 2013 ಮತ್ತೆ ಶ್ರೀನಿವಾಸ ಪ್ರಸಾದ್ ಅವ್ರ ಜೊತೆ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಮುಖ್ಯಮಂತ್ರಿ ಆಗ್ತಕ್ಕಂಥ ಸಂದರ್ಭದಲ್ಲಿ ಆವಾಗ ನಾನು ಯೂತ್ ಕಾಂಗ್ರೆಸ್ ಅಧ್ಯಕ್ಷನಾಗಿ 3 ಬಾರಿ ನಂಜನಗೂಡು ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು ನಮ್ಮದೇ ಆದ ಇತಿಹಾಸನ ಒಂದು ಕಾಂಗ್ರೆಸ್ ಪಕ್ಷದಲ್ಲಿ ಕಾಯವಾಚ ಮನಸ ಪ್ರಾಮಾಣಿಕ ಒಂದು ಸರ್ವಿಸ್ ಮಾಡಿದ್ದೇವೆ. ನಾನು ಯೂತ್ ಆಗಿ 15 ವರ್ಷ ಕಳೆದಿದ್ರು, ನಾನು ಸೀನಿಯರ್ ಆಗಿದ್ರು ಇವತ್ತಿಗೂ ಕೂಡ ಯೂತ್ ಕಾಂಗ್ರೆಸ್ ಮಾಜಿ ಯುವ ಕಾಂಗ್ರೆಸ್ ಅಧ್ಯಕ್ಷ ನಾಗರಾಜಯ್ಯ ಅಂತಾನೆ ಒಂದು ದೊಡ್ಡ ಹೆಸರನ್ನ ಆ ಕ್ಷೇತ್ರದ ಜನ ಉಳಿಸ್ಕೊಟ್ಟಿದ್ದಾರೆ. ಹಾಗಾಗಿ ತದನಂತರ ಅದಾದಮೇಲೆ 2017ರಲ್ಲಿ ಬದಲಾದಷ್ಟು ಸಾಧ್ಯವಾದಷ್ಟು ಎಷ್ಟು ಶಕ್ತಿ ಮೀರಿ ಮಾಡ್ಬೋದು ಅಷ್ಟನ್ನು ಕೂಡ ಪಕ್ಷಕ್ಕೆ, ಪಕ್ಷದಲ್ಲಿರ್ತಕ್ಕಂಥ ಗೌರವಾನ್ವಿತ ಮುಖಂಡರುಗಳಿಗೆ, ಕಾರ್ಯಕರ್ತರುಗಳಿಗೆ ಯಾವತ್ತೂ ಧಕ್ಕೆ ಆಗದೆ ಇದೇ ರೀತಿ ನಾನು ಪ್ರಾಮಾಣಿಕವಾಗಿ ಕೆಲಸ ಮಾಡ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾ ಮೀಡಿಯಾದ ಮುಖಾಂತರ.
ಕರ್ನಾಟಕ ರಾಜ್ಯ ST ಘಟಕದ SC ಘಟಕದ ರಾಜ್ಯ ಸಂಚಾಲಕರಾಗಿ ದಿನಾಂಕ 17/11/2025ರಂದು ಸನ್ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಜಿಲ್ಲಾ ಉಸ್ತುವಾರಿ ಮಂತ್ರಿ ಹಾಗೂ ಕ್ಷೇತ್ರ ಶಾಸಕರಾದ ದರ್ಶನ್ ಧ್ರುವಣ್ಣವರ ಒಂದು ಸಹಯೋಗದಿಂದ ಅವರಿಗೆ ಒಂದು ರಾಜ್ಯ SC ಜನಾಂಗ ಮತ್ತು ಪಕ್ಷ ಸಂಘಟನೆ ಮಾಡಿ ಅಂತೇಳಿ ಒಂದು ಅವರಿಗೆ 17/11/25ರಲ್ಲಿ ಒಂದು ಆದೇಶ ಹೊರಡಿಸಿದ್ದಾರೆ. ಅದು ನಮಗೆ ಸಂಘದಲ್ಲಿ ರಾಜ್ಯ ಸಂಚಾಲಕರು ಅಂದರೆ ನಮ್ಮ ಮೈಸೂರು ಭಾಗ ಒಟ್ಟು 9 ಜನ ಮಾಡಿದ್ದಾರೆ. ಅದರಲ್ಲಿ ಮೈಸೂರು ಭಾಗದಲ್ಲಿ ನಾಗರಾಜನ್ ಅವರು ಮಾಡಿದ್ದಾರೆ. ಅದು ನಮಗೆ ಒಂದು ಸಂಘದಿಂದ ಒಂದು ಖುಷಿ ತಂದಂಥ ವಿಚಾರ. ಯಾಕೆಂದರೆ ನಮ್ಮ ವಕೀಲ ಸಂಘದಲ್ಲಿ ಯಾವುದೇ ಪಕ್ಷ, JDS ಆಗ್ಬೋದು, BJP ಆಗ್ಬೋದು, ಅಥವಾ BSP ಆಗ್ಬೋದು, ಅಥವಾ ಕಾಂಗ್ರೆಸ್ ಆಗ್ಬೋದು, ಇಲ್ಲಿ ನಮ್ಮ ಸಂಘ ಪಕ್ಷ ಏನಲ್ಲ. ನಮ್ಮ ವಕೀಲ ಸಂಘ ಸದಸ್ಯ ಒಬ್ಬ ಸಂಚಾಲಕರಾಗಿದ್ದಾರೆ ಅಂತೇಳಿ ನಮ್ಮ ಹಿರಿಯ ವಕೀಲರು ಕುಮಾರ್ ಮತ್ತು ಒಂದು ನಾಲ್ಕೈದು ಅವ್ರ ಸ್ನೇಹಿತರು ಒಂದು ಸನ್ಮಾನ ಕಾರ್ಯಕ್ರಮ ಯಾಕೆ ಮಾಡಬಾರ್ದು ನಿಮ್ಮ ಸಂಘದಿಂದ ಅಂತ ಹೇಳಿದ್ರೆ, ನಮ್ಮ ಸಂಘದಿಂದ ಮಾಡೋಕ್ಕೆ ನಾವು ಸಹ ನಿಮಗೆ ಸಪೋರ್ಟ್ ಮಾಡ್ತೀವಿ. ಯಾರೇ ಮಾಡಿದ್ರು ನಮ್ಮ ಸಂಘದಿಂದ ಅವ್ರಿಗೆ ಸಹಾಯ ಇದೆ ಅಂತೇಳಿ ನಾವು ಅದನ್ನು ಒಂದು 9ರಿಂದ ಹೇಳಿ, ಅದು ಅಧ್ಯಕ್ಷರಿಗೂ ಗೊತ್ತಿಲ್ಲ. ಬೆಳಗ್ಗೆ ಅಧ್ಯಕ್ಷರಿಗೆ ಹೇಳಿದೆ ನಾನು, ಹಿಂಗೆ ಆಗಿದೆ ಸರ್ ಅಂತ. ನಿನ್ನೆ ನೋಟಿಸ್ ಬೋರ್ಡ್ಗೆ ಹಾಕಿದ್ದೆ. ಇದು ಸಂಘದ ಕಾರ್ಯಕ್ರಮ ಅಲ್ಲ, ದಯಮಾಡಿ ಇದು ವಕೀಲ ಸಂಘದ ಕಾರ್ಯಕ್ರಮ ಅಲ್ಲ. ವಕೀಲ ಸಂಘದಿಂದ ಸಹ ಅವರಿಗೆ ಸನ್ಮಾನ ಕಾರ್ಯಕ್ರಮ ಅಂತ ನಾವು ಹಮ್ಮಿಕೊಂಡಿಲ್ಲ. ಅದು ವಕೀಲ ಸಂಘ ಕೆಲವು ಸದಸ್ಯರು ಅವರ ಸ್ನೇಹಿತರ ಬಳಗದಿಂದ ಸನ್ಮಾನ ನಮ್ಮ ಸಂಘದಲ್ಲೇ ಮಾಡ್ತೀವಿ, ವಕೀಲ ಸಂಘದಲ್ಲೇ ಮಾಡೋಣ, ಹೊರಗಡೆ ಮಾಡೋದು ಬೇಡ. ಯಾಕೆ ಒಬ್ಬ ವಕೀಲರನ್ನ ಬೇರೆ ಕಡೆ ಮಾಡೋದು, ಇಲ್ಲೇ ಸಂಘದಲ್ಲೇ ಮಾಡಿ ನಮ್ಮ ಸಂಘದಿಂದ ಸಹ ನಮಗೆ ಸಂಘದ ಸ್ಥಳಾವಕಾಶ ಮಾಡಿಕೊಡಿ ಅಂತ ಕೆಲವರು ಕೇಳಿದ್ರು. ಅದಕ್ಕೆ ನಾವು ಸಂಘನ ಸ್ಥಳಾವಕಾಶ ಮಾಡಿಕೊಟ್ಟಿದ್ವಿ. ಅದಕ್ಕೆ ಈ ಒಂದು ಕಾರ್ಯಕ್ರಮಕ್ಕೆ ಸ್ಥಳಾವಕಾಶ ಮಾಡಿಕೊಟ್ಟಂಥ ಎಲ್ಲ ವಕೀಲರ 121, 171 ಜನ ಸದಸ್ಯರೆಲ್ಲರಿಗೂ ಸಹ ಸಂಘದಿಂದ ಅವರಿಗೆ ಧನ್ಯವಾದಗಳು ತಿಳಿಸ್ತಾ ಈ ಒಂದು ಕಾರ್ಯಕ್ರಮವನ್ನು ಅವರಿಗೆ ಸನ್ಮಾನ ಕಾರ್ಯಕ್ರಮ ನಡೆಸ್ಕೊಡ್ಬೇಕಂತೇಳಿ ಎಲ್ಲರೂ ಅವ್ರ ಜೊತೆಗೆ ಹಿರಿಯ ವಕೀಲರು, ಕಿರಿಯ ವಕೀಲರು ಎಲ್ಲ ಸೇರಿ ಅವರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಮಾಡಿಕೊಡ್ಬೇಕಂತೇಳಿ ನಾವು ಸಂಘದಿಂದ ಅವ್ರು ನಿಮ್ಮನ್ನು ಪ್ರಾರ್ಥಿಸ್ಕೊಳ್ತೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದರೆ ಅವರಿಗೆ ಎಲ್ಲರೂ ವಕೀಲರು ಒಮ್ಮತದಿಂದ ಅವರಿಗೆ ಸನ್ಮಾನವನ್ನು ನಡೆಸ್ಕೊಡ್ಬೇಕಂತೇಳಿ NS ಮತ್ತು HPS S Kumar ಮತ್ತು ನಮ್ಮ ಅಧ್ಯಕ್ಷರು ಮತ್ತು
ನೋಡ್ಕೊಳ್ಳೋಕೆ ಆಯ್ತು ಮಗ.
ರಮೇಶ್, ನಿಮ್ಮ ಆಪ್ತ ಮಿತ್ರರು ಈಗ ಏನ್ ಮಾಡೋದ ನೀವು?
ಎಲ್ಲ ಬನ್ನಿ ಈ ಕಡೆಗೆ, ಎಲ್ಲ ಬಂದ್ಬಿಡಿ, ಮಾತಾಡ್ಸಿ.
ಕಾರ್ಯಕ್ರಮಗಳೇ ಮಾಡೋಕ್ಕೆ ಒಂದು ಯಾವುದಾದ್ರೂ ಒಂದು ಪಕ್ಷದ ಹುದ್ದೆಗಳನ್ನು ತಂದರೆ ಒಂದು ಈ ಥರ ಹೆಚ್ಚಿನ ಕಾರ್ಯಕ್ರಮ ನಡೆಸ್ಕೊಡ್ಬೇಕಂತ ಹೇಳ್ತಾ, ಇದೇ ವರ್ಷ ಇದೇ ಥರ ಪ್ರತಿ ವರ್ಷ ಈ ರೀತಿ ಕಾರ್ಯಕ್ರಮ ನಡೆಸೋಕ್ಕೆ ಒಂದು ಒಳ್ಳೇದಾಗಲಿ, ಶ್ರೀಕಂಠೇಶ್ವರ ಎಲ್ಲರೂ ಒಳ್ಳೇದು ಮಾಡಲಿ, ಎಲ್ಲ ವಕೀಲರಿಗೂ ಇದೇ ಥರ ಹುದ್ದೆಗಳು ಸಿಗಲಿ ಅಂತೇಳಿ.
ನಮ್ಮ ನೆಚ್ಚಿನ ಎಲ್ಲ ವಕೀಲ ಮಿತ್ರರೇ, ನಮ್ಮ ಸಂಘದ ಸದಸ್ಯರು ಹಾಗೂ ಭಾಳ ಆಕ್ಟಿವ್ ಆಗಿ ಒಂದು ಪಕ್ಷದಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥ ನಾಗರಾಜ ಅವರನ್ನ ಅವರ ಕಾಂಗ್ರೆಸ್ ಪಕ್ಷದವರು ಗುರುತಿಸಿ SC ಘಟಕದಲ್ಲಿ ರಾಜ್ಯದಿಂದ ರಾಜ್ಯ ನಾಯಕರು, ರಾಷ್ಟ್ರ ನಾಯಕರು ಇರ್ಬೋದು ಅಥವಾ ನಮ್ಮ ಸ್ಥಳೀಯ ಶಾಸಕರ ಶಿಫಾರಸಿನ ಮೇರೆಗೆ ನಮ್ಮ ಒಂದು ಸಂಚಾಲಕರಾಗಿ ನೇಮಕ ಮಾಡಿದ್ದಾರೆ.
ಮಲ್ಲಿಕಾರ್ಜುನ.
ಅವರಿಗೆ ನಮ್ಮ ವಕೀಲರ ಎಲ್ಲ ಸಂಘದ ಸದಸ್ಯರ ಪರವಾಗಿ ನಾನು ಅಭಿನಂದನೆಯನ್ನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಈ ಒಂದು ಒಂದು ಒಳ್ಳೆ ರಾಜ್ಯ ಮಟ್ಟದಲ್ಲಿ ಅವರು ಸಂಚಾಲಕರಾಗಿ ಒಂದು ಅಧಿಕಾರ ತಗೊಂಡ್ಮೇಲೆ ಈಗ ರಾಜ್ಯ ಮಟ್ಟದಲ್ಲಿ ಅವರಿಗೆ ಈಗ ಆಡಳಿತದ ನಡೆಸ್ತಾ ಇರ್ತಕ್ಕಂಥ ಸರ್ಕಾರ ಇದೆ. ಆ ಸರ್ಕಾರದ ಒಡನಾಟ ಅವರಿಗೆ ರಾಜ್ಯ ಮಟ್ಟದಲ್ಲಿ ಇರೋದ್ರಿಂದ ನಮ್ಮ ಸಂಘದಲ್ಲಿ ಈಗ ಭಾಳ ನಮ್ಮ ಕಾರ್ಯದರ್ಶಿಗಳು ಕೂಡ ಅದೇ ಪಕ್ಷದಲ್ಲಿ ಎಲ್ಲ MPಗಳಿರ್ಬೋದು, ಶಾಸಕರು ಇರ್ಬೋದು, ಅಥವಾ ರಾಜ್ಯ ಉಸ್ತುವಾರಿ ಮುಖ್ಯಮಂತ್ರಿ ಇವರು ಇರ್ಬೋದು, ಜಿಲ್ಲಾ ಮಂತ್ರಿಗಳಿರ್ಬೋದು, ಎಲ್ಲರವರು ಸಹಕಾರ ಇದೆ, ಎಲ್ಲರವರು ನಿಕಟವಾಗಿ ಕಾಂಟ್ಯಾಕ್ಟ್ ಇದೆ. ಈ ಒಂದು ಇದರಲ್ಲಿ ಇವರು ಕೂಡ ಕೈ ಜೋಡಿಸಿದ್ರೆ, ನಮ್ಮ ರಾಜ್ಯ ಸಂಚಾಲಕರಾಗಿರ್ತಕ್ಕಂಥ ನಾಗರಾಜ್ ಅವರು ಕೂಡ ಕೈ ಜೋಡಿಸಿದ್ರೆ ನಮಗೇನು ವಕೀಲರ ಭವನ ಮತ್ತು ಒಂದು ಜಿಲ್ಲಾ ನ್ಯಾಯಾಲಯ, ಇದಕ್ಕೆ ಸರ್ಕಾರದ ಲೆವೆಲ್ನಲ್ಲಿ ನಮಗೆ ಒಂದು ಪುಷಪ್ ಇಲ್ಲ. ಆಗ ಇವರಿಬ್ಬರು ಸೇರಿಬಿಟ್ಟು ಸ್ವಲ್ಪ ಇಬ್ಬರು ಪುಷಪ್ ಮಾಡಿದ್ರೆ ರಾಜ್ಯ ಸಂಚಾಲಕರು ಈ ಒಂದು ಕೆಲಸವನ್ನ ನಮ್ಮ ಸಂಘಕ್ಕೆ ಮಾಡ್ತಾರೆ ಅನ್ನೋದು ಒಂದು ನನಗೆ 100ಕ್ಕೆ 100ರಷ್ಟು ಭರವಸೆ ಇದೆ.
ಒಂದು 100 ವರ್ಷದ ಪರಂಪರೆ ಇರುವಂತಹ ಈ ಒಂದು ನಂಜನಗೂಡಿನ ಸಂಘ ಬೇರೆ ಎಷ್ಟೋ ಕಡೆ ಸಂಘಗಳಲ್ಲಿ ನಾನು ಯಾವ್ದಾದ್ರು ಕೇಸ್ ಇದ್ದಾಗ ಭೇಟಿ ಕೊಟ್ಟಿದ್ದೀನಿ. ಇಲ್ಲಿರೋಂಥ ಒಂದು ಸೋದರತ್ವ, ಒಳ್ಳೆಯ ಒಂದಿದು ಎಲ್ಲೂ ನಾವು ಕಾಣಲಿಕ್ಕೆ ಸಾಧ್ಯನೇ ಇಲ್ಲ. ಅಷ್ಟೊಂದು ಸುಸಂಸ್ಕೃತಿ ಇರುವಂಥ ಒಂದು ವಕೀಲರ ಸಂಘ, ಅದಕ್ಕೆ ಸಾಕ್ಷಿ ಅಂತ ಅಂದ್ಬಿಟ್ಟು ನಮಗೆ ನಾಗರಾಜನವ್ರಿಗೆ ಎಲ್ಲರೂ ಒತ್ತುಗೂಡಿ ಅವ್ರಿಗೆ ಸನ್ಮಾನ ಮಾಡಿರೋದೇ ಇದಕ್ಕೆ ಸಾಕ್ಷಿ. ಅಷ್ಟರ ಮಟ್ಟಿಗೆ ಇದು ವಕೀಲರ ಸಂಘ. ಮತ್ತೆ ನಾವು ನೋಡ್ಬೋದು, ಕೆಲವು ಜಡ್ಜ್ಗಳು, ನ್ಯಾಯಾಧೀಶರು ಬೀಳ್ಕೊಡುಗೆ ಆಗುವಾಗ ಬಹಳಷ್ಟು ನೆನೆಸ್ತಾರೆ ಈ ನಮ್ಮ ಒಂದು ವಕೀಲರ ಸಂಘವನ್ನು, ಇಲ್ಲಿನ ಒಂದು ಬಂಧುತ್ವ. ಅಷ್ಟರ ಮಟ್ಟಿಗೆ ಒಂದು ಹೆಸರನ್ನು ಇದು ಒಂದು ಜಿಲ್ಲಾ ಮಟ್ಟದಲ್ಲಿ ನಂಜನಗೂಡಿನ ಸಂಘ ಪಡೆದಿದೆ. ಮತ್ತು ನಮ್ಮ NS ಅವರು ಹೇಳ್ದಂಗೆ ನಾಗರಾಜಣ್ಣವರು ಬಹಳಷ್ಟು ಅಧಿಕಾರವನ್ನು ಹತ್ತಿರದಿಂದ ನೋಡಿರೋಂಥವ್ರು, MPಗಳು, MLAಗಳು ಭಾಳಷ್ಟು ಒಡನಾಟ ಹೊಂದಿದ್ರೂ ಕೂಡ ಯಾವುದೇ ತರಹದ ಒಂದು ಗರ್ವ, ಅಹಂಕಾರ ಏನೂ ಇಲ್ಲದೆ ಭಾಳಷ್ಟು ಸರಳ ಜೀವಿಯವರು. ಅದನ್ನು ನೋಡೇ ಗುರುತಿಸಿ ಅವ್ರಿಗೆ ಕೊಟ್ಟಿರ್ಬೋದು ಒಂದು ಈ ಒಂದು ಪದವಿಯನ್ನು ಅವರು. ನಮ್ಮ NS ಅವರು ಸರ್ ಅವರು ಹೇಳ್ದಂಗೆ ಆ ಪದವಿಯನ್ನು ಉಪಯೋಗಿಸ್ಕೊಂಡು ಏನು ನಮ್ಮ ವಕೀಲರ ಸಂಘಕ್ಕೆ ಏನೇನು ಆಗಬೇಕು, ಮುಖ್ಯವಾಗಿ ಜಿಲ್ಲಾ ಮಟ್ಟದ ಒಂದು ನ್ಯಾಯಾಲಯ, ಸೆಷನ್ ನ್ಯಾಯಾಲಯ ಇಲ್ಲಿಗೆ ಬರಲಿ, ಅದಕ್ಕೆ ಹೆಚ್ಚಿನ ಒಂದು ಇದನ್ನು ಆದ್ಯತೆಯನ್ನು ಕೊಡಲಿ, ಮತ್ತು ಹೆಚ್ಚಿನ ಕೆಲಸವನ್ನು ಇನ್ನೂ ಮಾಡಲಿ. ಮತ್ತು ನಮ್ಮ NS ಅವರು ಹೇಳ್ದಂಗೆ ಅವರು ಜಿಲ್ಲಾ ಪರಿಷತ್ತಿನ ಸದಸ್ಯರು ಆಗಲಿ, ನಮ್ಮ ಹುಲ್ಲಳ್ಳಿಯಲ್ಲಿ ನಿಂತ್ಕೊಂಡ್ರೆ ಹಗಲು ರಾತ್ರಿ ಅವ್ರಿಗೆ ದುಡಿದು ಅವ್ರನ್ನ ಗೆಲ್ಲಿಸೋಂಥ ಜವಾಬ್ದಾರಿ ನಂದು.
ವ್ಯಕ್ತಿ ಅಂದರೆ ಈಗ ನಾಗರಾಜಯ್ಯನವ್ರನ್ನ ನಾವು ಎಲ್ಲರೂ ಒಮ್ಮತದಿಂದ ಅವ್ರನ್ನ ಕರೆಸಿ ಅವ್ರಿಗೆ ಒಂದು ಗೌರವ ಸಲ್ಲಿಸಬೇಕು, ಅವ್ರಿಗೆ ಒಳ್ಳೇದಾಗಲಿ ಅಂತ ಹರಿಸ್ಬೇಕು ಅನ್ನೋ ಒಂದು ಎಲ್ಲರ ಮನಸ್ಸನ್ನು ಇಟ್ಕೊಂಡು ಈ ಒಂದು ಸಮಾರಂಭನ ಏರ್ಪಾಡು ಮಾಡ್ಕೊಂಡಿದ್ದೀವಿ. ನನಗಂತೂ ಭಾಳ ಖುಷಿ ಆಗ್ತಾ ಇದೆ. ಇತ್ತೀಚೆಗೆ ಮಧ್ಯಾಹ್ನದ ಮೇಲೆ ನನಗೆ ವಿಚಾರ ಗೊತ್ತಾಯಿತು, ನಮ್ಮ ವಕೀಲ ಸದಸ್ಯರಲ್ಲೊಬ್ಬರು ಈ ರೀತಿ ಒಂದು ರಾಜಕೀಯದಲ್ಲಿ ಉನ್ನತವಾದ ಸ್ಥಾನಕ್ಕೆ ಹೋಗ್ತಾ ಇದ್ದಾರೆ ಅಂತಂದಮೇಲೆ ನಾವೆಲ್ಲ ಅವ್ರಿಗೆ ಸಪೋರ್ಟಾಗಿ ನಿಲ್ಲಬೇಕು ಅಂತ ಅನ್ನಿಸ್ತಾ ಇದೆ. ಏನಕ್ಕೆ ಅಂತಂದರೆ ಇದರಲ್ಲಿ ಸ್ವಾರ್ಥನೂ ಇರ್ಬೋದು. ನಮ್ಮ ಸಂಘಕ್ಕೆ ಏನಾದರೂ ಒಂದು ಸರ್ಕಾರದ ಮಟ್ಟದಲ್ಲಿ, ಅದು ಕಾಂಗ್ರೆಸ್ ಸರ್ಕಾರ ಇರುವಾಗ ಏನಾದರೂ ಸಹಾಯ ಆಗುತ್ತೆ ಅನ್ನೋದಾದರೆ, ಇವ್ರ ಮುಖಾಂತರ ಹೋದಂಥ ಸಂದರ್ಭಕ್ಕೆ ನಮಗೆ ಸ್ವಲ್ಪ ಕೈಗೆಟುಕೋ ರೀತಿಯಲ್ಲಿ ಆಗ್ಬೋದು, ಸುಲಭವಾಗಿ ಆಗ್ಬೋದು. ಇದನ್ನು ಒಂದು ಆಸೆ ನಮ್ಮಲ್ಲಿ ಕಾಣ್ತಾ ಇದೆ. ಯಾಕಂದರೆ ನಮ್ಮ ಸಂಘದಲ್ಲಿ ಸುಮಾರು ಕೆಲಸಗಳಾಗಬೇಕಾಗಿದೆ. ಒಂದು ಬಿಲ್ಡಿಂಗ್ ಆಗ್ಬೋದು, ಡಿಸ್ಟ್ರಿಕ್ಟ್ ನ್ಯಾಯಾಲಯ ಆಗ್ಬೋದು, ಇವೆಲ್ಲ ವಿಚಾರಗಳು ನಾವು ನಮ್ಮ ಮುಂದೆ ಕಾಣ್ತಾ ಇದೆ. ಇಂಥ ಒಂದು ಸಂದರ್ಭದಲ್ಲಿ ಇವರು ಸ್ಥಳೀಯ ಶಾಸಕರು ಕೂಡ ಇವ್ರನ್ನ ಗುರುತಿಸಿ ಮತ್ತು ಜಿಲ್ಲಾ ಮಂತ್ರಿಗಳೆಲ್ಲ ಗುರುತಿಸಿ ಈ ಒಂದು ಸ್ಥಾನ ಕೊಟ್ಟ ಸ್ಥಾನಕ್ಕೆ ಇವ್ರನ್ನ ಕೂರಿಸಿರೋದು, ಇವ್ರಿಗೆ ಸ್ಥಾನಕ್ಕೆ ಏರಿಸಿರೋದು ನಮ್ಮೆಲ್ಲರಿಗೂ ಸಂತೋಷವಾದಂಥ ವಿಚಾರ. ಇವ್ರಿಗೆ ಒಳ್ಳೊಳ್ಳೆ ಕೆಲಸಗಳನ್ನ ಮಾಡಿ ಹಂತ ಹಂತವಾಗಿ ಮೇಲೆ ಹೋಗಿ ನಮ್ಮಗಳ ಜೊತೆಗೆ ಪಬ್ಲಿಕ್ಸ್ಗಳನ್ನು ಕೂಡ ಕಾಂಟ್ಯಾಕ್ಟ್ ಇಟ್ಕೊಂಡು ಮುಂದೆ ಮುಂದೆ ಬೆಳೆದು ಒಂದು ಉನ್ನತವಾದ ಸ್ಥಾನಕ್ಕೆ ಅವ್ರು ಏರಲಿ ಅಂತೇಳಿ ನಾನು ಕೂಡ ಈ ಸಂದರ್ಭದಲ್ಲಿ ಆಶಿಸ್ತಾ, ಶ್ರೀಕಂಠೇಶ್ವರ ಅವ್ರಿಗೆ ಆಯುಷ ಆರೋಗ್ಯ ಫಸ್ಟ್ ದೇವರು ಅವರು ಎಲ್ಲರನ್ನೂ ಕೊಡಲಿ, ಉನ್ನತವಾದ ಸ್ಥಾನಕ್ಕೆ ಹೋಗಲಿ ಅಂತೇಳಿ ನಾನು ಕೂಡ ಶ್ರೀಕಂಠೇಶ್ವರನ ಪ್ರಾರ್ಥನೆ ಮಾಡ್ತಿದ್ದೀನಿ. ತಮ್ಮೆಲ್ಲರಿಗೂ ಅವಕಾಶ ಮಾಡಿಕೊಟ್ಟಂತೆ ಎಲ್ಲರಿಗೂ ಕೂಡ ನಾನು ಒಂದು ಸ್ಥಾನ ನನ್ನ ಸಂದರ್ಭದಲ್ಲಿ ಒಂದು ಮಾತು ಮುಗಿಸ್ತೇನೆ.
ಸದಾ ನೆನಪಲ್ಲಿ ಇಟ್ಕೊಳ್ತಕ್ಕಂಥ ಒಂದು ಸುದಿನ. ಯಾಕೆಂದರೆ ನಾನು ಮೊದಲು ವಕೀಲ, ಜೊತೆ ಜೊತೆಗೆ ರಾಜಕಾರಣಿನೂ ಕೂಡ. ನಾನು ರಾಜಕಾರಣದಲ್ಲಿ ಗುರುತಿಸ್ಕೊತಾ ಬಂದೆ. ಇವತ್ತು ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಪರಿಶಿಷ್ಟ ಜಾತಿ ವಿಭಾಗ ರಾಜ್ಯ ಸಂಚಾಲಕರಾಗಿ ನನ್ನ ಹೋದ ತಿಂಗಳು 21ನೇ ತಾರೀಕು ಆಲ್ ಇಂಡಿಯಾ ಕಾಂಗ್ರೆಸ್ ಕಮಿಟಿ ಡೆಲ್ಲಿಯಿಂದ ನಾನು ಅಪ್ರೂವಲ್ ಮಾಡಿದಾಗ ತುಂಬ ಖುಷಿಯಾಯಿತು. ತದನಂತರ ಮೊನ್ನೆ 21ನೇ ತಾರೀಕು ರಾಜ್ಯಾಧ್ಯಕ್ಷರಂತ ಸನ್ಮಾನ್ಯ ಧರ್ಮಸೇನ್ ಅವರು ಒಂದು ತಿಂಗಳಾಗಿದೆ, ಬಂದು ರಿಪೋರ್ಟ್ ಮಾಡ್ಕೊಳ್ಳಿ ವಕೀಲಿ, ನಾನು ಆಕ್ಟಿವ್ ಆಗಬೇಕಾಗಿದೆ ಅಂತ ಹೇಳಿದ್ಮೇಲೆ 17ನೇ ತಾರೀಕು ನಾನು ರಿಪೋರ್ಟ್ ಮಾಡ್ಕೊಂಡು ಬಂದೆ ಬೆಂಗಳೂರಲ್ಲಿ ಕಾಂಗ್ರೆಸ್ ಆಫೀಸಲ್ಲಿ. ಬಂದ ನಂತರ ಮೊದಲನೇ ದಿನ ಮೊದಲನೇಗೆ ನಾನು ರಾಜಕಾರಣದಲ್ಲಿ ಇದ್ರೂ ಎಲ್ಲರಿಗಿಂತ ಮುಂಚಿತವಾಗಿ ನನ್ನ ಒಂದು ರಾಜಕೀಯ ಜೀವನ ಜೊತೆಗೆ ವಕೀಲರ ಜೀವನದಲ್ಲಿ ನಂಜನಗೂಡು ವಕೀಲರ ಸಂಘದಲ್ಲಿ ಇವತ್ತು ನನ್ನ ಎಲ್ಲ ಹಿರಿಯ ಕಿರಿಯ ಮತ್ತು ಸಹೋದರ ಸಹೋದರಿ ವಕೀಲ ಮಿತ್ರರು, ನಮ್ಮ ಸಂಘದ ಅಧ್ಯಕ್ಷರಾದಂಥ ಮಹದೇವಸ್ವಾಮಿಯವರು, ಆತ್ಮೀಯ ಗೆಳೆಯ ಪ್ರಧಾನ ಕಾರ್ಯದರ್ಶಿಗಳಂಥ ಶಿವಬಸಪ್ಪ ಅವರು, ನನಗೆ ಮಾರ್ಗದರ್ಶಿಗಳು ಪ್ರತಿಯೊಂದಲ್ಲೂ SK ಒಂಥರದಲ್ಲಿ ನನಗೆ ಅವ್ರ ಕುಟುಂಬದಲ್ಲಿ ನಾನೊಬ್ಬ ಆಗ್ಬಿಟ್ಟಿದ್ದೀನಿ, ಹೊರಗಡೆ ಮತ್ತು ಒಳಗಡೆ ಎರಡು. ನಮ್ಮ NS sir, Shanmukh sir, HPS sir, Kariyappa sir, Renuka darling, ನಮ್ಮ ಕಂಪ್ಲಿಂಗ್ ನಮ್ಮ ಮೇಡಮ್ ಅವರು, ಎಲ್ಲ ಮಾದೇವಣ್ಣ, ಹಿರಿಯ ಕಿರಿಯ ಸಹೋದರ ಸಹೋದರಿಯರೆಲ್ಲರಿಗೂ ಕೂಡ ನಾನು ಮೊದಲನೇದಾಗಿ ಒಬ್ಬ ವಕೀಲನಾಗಿ ನಾನು ನನ್ನ ಹೃದಯ ಸ್ಪರ್ಶಿ ಕೃತಜ್ಞತೆಗಳನ್ನ, ನಮಸ್ಕಾರಗಳನ್ನ ತಿಳಿಸ್ತೇನೆ. ಬಂಧುಗಳೇ, ನನಗೆ ಮಾತೇ ಹೊರಡ್ತಿಲ್ಲ. ಯಾಕೆ ಅಂತಂದರೆ ತುಂಬ ಮಾತಾಡ್ತೀವಿ ಕೂತು. ಇವತ್ತು ನಿಮ್ಗಳೆಲ್ಲರ ಪ್ರೀತಿ ನನ್ನ ಕಂಪ್ಲೀಟು ಕಟ್ಟಾಕ್ಬಿಟ್ಟಿದೆ. ನಾನು ಸದಾ ಜನರ ಜೊತೆಲಿ ಇರೋನು, ನನಗೆ ಗೊತ್ತಿಲ್ಲ ನೀವು ನನ್ನ ನನ್ನ ನಾಲೆಡ್ಜೇ ಹಾಗೆ. ಈ ಒಂದು ಸಂದರ್ಭದಲ್ಲಿ ನಾನು ನನ್ನ ಆರಾಧ್ಯ ದೈವ ಸನ್ಮಾನ್ಯ ದಿವಂಗತ ಆರ್ ಧ್ರುವನಾರಾಯಣ ಸಾಹೇಬರನ್ನು ನೆನೆಸ್ಕೊಳ್ಳೇಬೇಕಾಗತ್ತೆ. ಯಾಕೆಂದರೆ ಇವತ್ತು ದೈಹಿಕವಾಗಿ ಅವ್ರು ಇಲ್ಲದೇ ಇದ್ದರೂ ಮಾನಸಿಕವಾಗಿ ಸದಾ ನನ್ನ ಬ್ಲಡ್ಡಲ್ಲೇ ಇದ್ದಾರೆ. ಅವರ ಸುಪುತ್ರರು ನಮ್ಮ ಈ ನಂಜನಗೂಡು ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ದರ್ಶನ್ ಧ್ರುವನಾರಾಯಣ ಸಾಹೇಬರು ಒಂದು ಶಿಫಾರಸಿನ ಮೇರೆಗೆ, ಜೊತೆಗೆ ಈ ರಾಜ್ಯದ ಸರ್ವ ಜನಾಂಗದ ನಾಯಕರು, ನಾನಂತೂ ತುಂಬ ಹೆಚ್ಚೆಚ್ಚು ಅವರ ಒಂದು ನಾಲೆಡ್ಜಲ್ಲಿ ಹೋಗ್ತಕ್ಕಂಥ ವ್ಯಕ್ತಿಯಾಗಿದ್ದೀನಿ. ಆ ರೀತಿಯಲ್ಲಿ ಹೋಗ್ತಕ್ಕಂಥ ಘನತೆಯುತ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರು, KPC ಅಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ DK Shivakumar ಸಾಹೇಬರು, ಮತ್ತು ನಮ್ಮ KPCCನಲ್ಲಿ ಪರಿಶಿಷ್ಟ ಜಾತಿ ವಿಭಾಗದ ಅಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಧರ್ಮಸೇನ ಸಾಹೇಬರು, ಹಾಗೂ ಆಲ್ ಇಂಡಿಯಾ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾಗಿರ್ತಕ್ಕಂಥ, ಇಡೀ ದೇಶದ ನಮ್ಮ ದಲಿತ ಸಮಾಜದಲ್ಲಿ ಮೊದಲಿಗರಾಗಿರ್ತಕ್ಕಂಥ ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು, ಮತ್ತು ರಾಜೇಂದ್ರ ಸಿಂಗ್ ಪಾಲ್ ಅಂತೇಳಿ ಸಂಚಾಲಕರು, ಮತ್ತು ಕೆ ರಾಜು ಅಂತೇಳಿ ಅಧ್ಯಕ್ಷರು AICC. ಒಟ್ಟಾರೆ ಇವರೆಲ್ಲರ ಪ್ರೀತಿ, ನಿಮ್ಗಳು ನನ್ನ ಜೊತೆ ಇಟ್ಕೊಂತಕ್ಕಂಥ ಬಾಂಧವ್ಯ, ಮತ್ತು ಇದರ ಜೊತೆಗೆ ನಮ್ಮ ಮೈಸೂರು ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಡಾಕ್ಟರ್ ಮಹದೇವಪ್ಪ ಅವರು, ಮತ್ತು ಪಾರ್ಲಿಮೆಂಟ್ ಸದಸ್ಯರಾಗಿರ್ತಕ್ಕಂಥ ಸನ್ಮಾನ್ಯ ಸುನೀಲ್ ಬೋಸ್ ಅವರು, ಡಾಕ್ಟರ್ ತಿಮ್ಮಯ್ಯ ಅವರು, ಇವರೆಲ್ಲರ ಒಂದು ಸಹಯೋಗದೊಂದಿಗೆ ನೀನು ಒಬ್ಬ ವಕೀಲನಿದೆಯಾ, ಒಂದು 27-28 ವರ್ಷಗಳಿಂದ ಕಾಂಗ್ರೆಸ್ ಪಕ್ಷದಲ್ಲಿ ಒಂದು ಕೆಲಸ ಮಾಡ್ಕೊಂಡು ಬಂದಿದೀಯ, ಅಡ್ವೊಕೇಟ್ ಆಗಿರೋದ್ರಿಂದ ನೀನು ನಮ್ಮ ಪಾರ್ಟಿನಲ್ಲಿ ಫಸ್ಟು ಕೆಲಸ ಮಾಡಿ ಅಂತೇಳಿ ನನಗೆ ಡೈರೆಕ್ಷನ್ ಕೊಟ್ಟು ಒಂದು ಶಕ್ತಿ ತುಂಬಿದ್ದಾರೆ. ಆ ಶಕ್ತಿ ತುಂಬಕ್ಕೆ ನನಗೆ ಮೊದಲನೇ ಕಾರಣ ತಾವೆಲ್ಲ ತೋರಿಸಿರ್ತಕ್ಕಂಥ ಪ್ರೀತಿ, ಬ್ಲೇಸರು. ನಾವು ಏನು ವಕೀಲ್ ವೃತ್ತಿ ಏನಿದೆ, ಆ ವಕೀಲ್ ವೃತ್ತಿ ಇವತ್ತು ನನ್ನ ರಾಜ್ಯ ಮಟ್ಟಕ್ಕೆ ಕರ್ಕೊಂಡು ಹೋಗಿದೆ. ನಾನು ಸದಾ ಚಿರಋಣಿ ಪಕ್ಷಕ್ಕೆ, ನಾನು ಆಯ್ಕೆ ಮಾಡಿದಂಥ ಎಲ್ರಿಗೂ ನಾನು ತುಂಬ ಏನು ಹೇಳ್ತೀವಿ ನಾವು ಅದಕ್ಕೆ ಅಂದರೆ ಬದ್ಧತೆಯಿಂದ ನಾನು ಎಲ್ಲೂ ಪಕ್ಷಕ್ಕೆ ಮತ್ತು ನನ್ನ ಗೌರವಿಸಿರ್ತಕ್ಕಂಥ ಪ್ರೀತಿಯ ಹಿರಿಯ ಕಿರಿಯ ಸಹೋದರ ಸಹೋದರಿ ವಕೀಲರುಗಳಿಗೆ, ಅಣ್ಣ ತಮ್ಮಂದಿರಿಗೆ ಎಲ್ಲರಿಗೂ ಕೂಡ ನಾನು ಆಭಾರಿಯಾಗಿರ್ತೇನೆ. ನಾನು ಇದನ್ನು ಹುದ್ದೆ ದೊಡ್ಡ ಮಟ್ಟದ ಅಂತ ಯಾವತ್ತೂ ಅಂದ್ಕೊಳ್ಳಲ್ಲ. ಒಂದು ದೊಡ್ಡ ಜವಾಬ್ದಾರಿ ಇದು ಅಂತ ತಿಳ್ಕೊಂಡು ನಾನು ಕಾಯ ವಾಚ ಮನಸ ನಿಮ್ಮೆಲ್ಲರ ಜೊತೆ, ಪಕ್ಷದ ಜೊತೆ ನಾನು ಕೆಲಸ ಮಾಡ್ತೇನೆ.